Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 ಏಪ್ರಿಲ್ 14ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾರಿಗೆ ಇತ್ತೀಚೆಗೆ ಜಾಗತಿಕ ಸಾಹಿತ್ಯ ಪ್ರಶಸ್ತಿಯನ್ನ ಕೊಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಮಮತಾ ಜಿ ಸಾಗರ್, ಸುಧಾಮೂರ್ತಿ, ಚಂದ್ರಶೇಖರ್ ಕಂಬಾರ್, ಮೇಲಿನ ಎಲ್ಲರೂ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ಮಮತಾ ಜಿ ಸಾಗರ್ ಅವರಿಗೆ ಜಾಗತಿಕ ಸಾಹಿತ್ಯ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಸಾಹಿತ್ಯದಲ್ಲಿನ ಅತ್ಯುತ್ತಮ ಸಾಧನೆಗೆ ಕೊಡಮಾಡುವಂತಹ ಜಾಗತಿಕ ಸಾಹಿತ್ಯ ಪ್ರಶಸ್ತಿಯನ್ನ ಕನ್ನಡದ ಕವಯಿತ್ರಿ ಮಮತಾ ಜಿ ಸಾಗರ್ ಅವರಿಗೆ ಕೊಟ್ಟಿರ್ತಾರೆ. ಹಾಗೆ ರೀಸೆಂಟ್ ಆಗಿ ನೈಜೀರಿಯಾದ ಅಬೂಜ್ ನಗರದಲ್ಲಿ 7ನೇ ಅಂತಾರಾಷ್ಟ್ರೀಯ ಸಾಹಿತ್ಯೋತ್ಸವ ನಡೆಯುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಪಾಯಿಂಟು. 7ನೇ ಅಂತಾರಾಷ್ಟ್ರೀಯ ಸಾಹಿತ್ಯೋತ್ಸವ ಎಲ್ಲಿ ನಡೀತು ಅಂತ ಕೇಳ್ತಾರೆ, ಅದು ನೈಜೀರಿಯಾದ ಅಬೂಜ್ ನಗರದಲ್ಲಿ ನಡೆಯುತ್ತೆ. ಈ ಒಂದು ಇವೆಂಟ್ ನಲ್ಲಿ ಈ ಪ್ರಶಸ್ತಿಯನ್ನ, ಜಾಗತಿಕ ಸಾಹಿತ್ಯ ಪ್ರಶಸ್ತಿಯನ್ನ ಮಮತಾ ಜಿ ಸಾಗರ್ ಅವರಿಗೆ ಕೊಟ್ಟಿರ್ತಾರೆ. ಈ ಪ್ರಶಸ್ತಿಯನ್ನ ಯಾವ ಸಂಸ್ಥೆ ಕೊಡುತ್ತೆ ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ, ಬಹಳ ಇಂಪಾರ್ಟೆಂಟ್ ಆಗುತ್ತೆ. Pan African Countries Association of Writers, ಹಾಗೆ ಅಸೆಂಬ್ಲಿ ಆಫ್ ಯುರೇಷಿಯನ್ ಪೀಪಲ್ಸ್ ಮತ್ತು ರಷ್ಯನ್ ಅಕಾಡೆಮಿ ಆಫ್ ಆರ್ಟ್ಸ್ ಜಂಟಿಯಾಗಿ ಈ ಪ್ರಶಸ್ತಿಯನ್ನ ಕೊಡ್ತಾರೆ. ಈ ಪಾಯಿಂಟ್ ಕೂಡ ತಾವು ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಯೂರಿಯಾ ರಸಗೊಬ್ಬರದಲ್ಲಿ ಶೇಕಡಾ ಎಷ್ಟರಷ್ಟು ಸಾರಜನಕ ಇರುತ್ತದೆ, ನೈಟ್ರೋಜನ್ ಕಂಟೆಂಟ್ ಇರುತ್ತೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು 36%, 38%, 40%, 46%. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಯೂರಿಯಾದಲ್ಲಿ 46% ನೈಟ್ರೋಜನ್ ಕಂಟೆಂಟ್ ಇರುತ್ತೆ. ಸೊ ಭಾರತದಲ್ಲಿ ಯೂರಿಯಾ ಎಷ್ಟು ಒಂದು ಪ್ರೊಡಕ್ಷನ್ ಆಗುತ್ತೆ ಅದು ಕೂಡ ತಮಗೆ ಗೊತ್ತಿರಬೇಕು.
ಭಾರತದಲ್ಲಿ ಪ್ರತಿ ವರ್ಷ ಅಂದಾಜು 350ರಿಂದ 360 ಲಕ್ಷ ಟನ್ಗಳಷ್ಟು ಯೂರಿಯಾ ಬೇಕಾಗುತ್ತೆ. ಬಟ್ ಇಂಡಿಯಾದಲ್ಲಿ ಪ್ರೊಡಕ್ಷನ್ ಆಗೋದು 310 ಟನ್ ಮಾತ್ರ, 310 ಲಕ್ಷ ಟನ್ಗಳಷ್ಟು ಮಾತ್ರ ನಾವು ಪ್ರೊಡಕ್ಷನ್ ಮಾಡ್ತೀವಿ. ಸುಮಾರು 40ರಿಂದ 50 ಲಕ್ಷ ಟನ್ಗಳಷ್ಟು ಯೂರಿಯಾನ ನಾವು ಇಂಪೋರ್ಟ್ ಮಾಡ್ಕೋತೀವಿ. ಸೊ ಯಾವ ಯಾವ ದೇಶಗಳಿಂದ ಇಂಪೋರ್ಟ್ ಮಾಡ್ಕೋತೀವಿ ಅದು ಕೂಡ ತಮಗೆ ಗೊತ್ತಿರಬೇಕಾಗತ್ತೆ. ಮೇಜರ್ಲಿ ನಾವು ಚೀನಾ ಇರ್ಬೋದು, ಸ್ವೀಡನ್, ಬ್ರಿಟನ್, ಜರ್ಮನ್, ಹಾಗೆ UAE ಮತ್ತು ಗಲ್ಫ್ ಕಂಟ್ರೀಸ್ಗಳಿಂದ ಯೂರಿಯಾವನ್ನ ಇಂಪೋರ್ಟ್ ಮಾಡ್ಕೋತೀವಿ. ಮತ್ತು ಭಾರತ 2025ರ ವೇಳೆಗೆ ಯೂರಿಯಾ ಪ್ರೊಡಕ್ಷನ್ ಅಲ್ಲಿ ಸ್ವಾವಲಂಬನೆಯನ್ನ ಸಾಧಿಸಬೇಕು ಅಂತ ಹೇಳಿ ಒಂದು ಗುರಿಯನ್ನ ಇಟ್ಕೊಂಡಿರುತ್ತೆ. But exam point of view important ಏನು ಅಂತಂದ್ರೆ ಯೂರಿಯಾ ರಸಗೊಬ್ಬರದಲ್ಲಿ ಎಷ್ಟರಷ್ಟು ಸಾರಜನಕ ಇರುತ್ತೆ ಅದು ನಮಗೆ ಎಕ್ಸಾಮ್ ನಲ್ಲಿ ಕೇಳ್ತಾರೆ, ನೆನಪಿನಲ್ಲಿ ಇಟ್ಕೊಳ್ಳೇಬೇಕು. 46% ನೈಟ್ರೋಜನ್ ಕಂಟೆಂಟ್ ಇರುತ್ತೆ. ಸೊ ನೈಟ್ರೋಜನ್ ನ ರೋಲ್ ಏನು ಒಂದು ಕ್ರಾಪ್ ನಲ್ಲಿ, ಒಂದು ಬೆಳೆಯಲ್ಲಿ ಅಂತಂದ್ರೆ ವೆಜಿಟೇಟಿವ್ ಗ್ರೋತ್ಗೆ ನೈಟ್ರೋಜನ್ ಹೆಲ್ಪ್ ಮಾಡುತ್ತೆ. ಸೊ ಒಂದು ಬೆಳೆಯ ವೆಜಿಟೇಟಿವ್ ಗ್ರೋತ್ಗೆ ಈ ಒಂದು ನೈಟ್ರೋಜನ್ ಕಂಟೆಂಟ್ ಹೆಲ್ಪ್ ಮಾಡುತ್ತೆ. ಸೊ ಯಾವುದೇ ಒಂದು ಕ್ರಾಪ್, ಯಾವುದೇ ಒಂದು ಬೆಳೆಗೆ ಬೇಸಿಕ್ ಪೋಷಕಾಂಶಗಳು, ಮೂಲ ಪೋಷಕಾಂಶಗಳು ಯಾವ್ದ್ಯಾವ್ದು ಅಂತಂದ್ರೆ ಅದು ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಶ್, NPK ಅಂತ ನಾವು ಕರಿತೀವಿ. ಸೊ NPK ratio important ಆಗುತ್ತೆ. ಸೊ ಕಮಿಂಗ್ ತಮ್ಮದು BSc AG ಅವರಿಗೆ AO ಮತ್ತು AO ಎಕ್ಸಾಮ್ಸ್ಗಳಲ್ಲಿ ಈ ಪ್ರಶ್ನೆಗಳನ್ನ ಕೇಳ್ತಾರೆ, ನೈಟ್ರೋಜನ್ ಕಂಟೆಂಟ್ ಮೇಲೆ ಪ್ರಶ್ನೆಯನ್ನ ಕೇಳ್ತಾರೆ, ತಮಗೆ ಗೊತ್ತಿರಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಮೂಡೀಸ್ ಸಂಸ್ಥೆಯ ಪ್ರಕಾರ 2024ರಲ್ಲಿ ಭಾರತದ GDP ಎಷ್ಟಿರಲಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು 6%, 6.1%, 7%, 7.7%. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಮೂಡೀಸ್ ಸಂಸ್ಥೆ ರೀಸೆಂಟ್ ಆಗಿ ಒಂದು ವರದಿ ಹೇಳುತ್ತೆ. ಆ ವರದಿಯ ಪ್ರಕಾರ 2024ರಲ್ಲಿ ಭಾರತದ GDP growth rate ಏನಿದೆ ಅದು 6.1% ಇರಲಿದೆ ಅಂತ ಹೇಳಿ ಹೇಳುತ್ತೆ. ತಮ್ಮ ಎಕ್ಸಾಮ್ ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ, RBI ಪ್ರಕಾರ ಭಾರತದ GDP ಎಷ್ಟಿದೆ ಅಂತ ಕೇಳ್ತಾರೆ, ಅಥವಾ ಮೂಡೀಸ್ ಸಂಸ್ಥೆಯ ಪ್ರಕಾರ ಭಾರತದ GDP ಎಷ್ಟು ಒಂದು ಫೋರ್ಕಾಸ್ಟ್ ಮಾಡಿದ್ದಾರೆ ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಇಲ್ಲಿ ಮೂಡೀಸ್ ಸಂಸ್ಥೆಯ ಪ್ರಕಾರ ಭಾರತದ GDP 2024 ನಲ್ಲಿ 6.1% ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ RBI ಪ್ರಕಾರ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಪ್ರಕಾರ 2024ರಲ್ಲಿ ಭಾರತದ GDP growth rate ಏನಿದೆ ಅದು 7% ಇರಲಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅದೇ ರೀತಿ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್, ADB ಅಂತ ನಾವು ಕರಿತೀವಿ. ಈ ADB bank, Asian Development Bank ಪ್ರಕಾರ ಕೂಡ ಭಾರತದ GDP 7% ಇರುತ್ತೆ ಅಂತ ಫೋರ್ಕಾಸ್ಟ್ ಮಾಡಿದ್ದಾರೆ. ಸೊ ADB, Asian development bank ನ ಕೇಂದ್ರ ಕಚೇರಿ ಎಲ್ಲಿದೆ, ಆ ಪಾಯಿಂಟ್ ಕೂಡ ತಮಗೆ ಗೊತ್ತಿರಬೇಕು, ಫಿಲಿಪೈನ್ಸ್.
ಫಿಲಿಪೈನ್ಸ್ ಮನೀಲಾ ಅಂತ ಬರುತ್ತೆ. ಸೊ ಮನೀಲಾದಲ್ಲಿದೆ. ಅದೇ ರೀತಿ RBI ಇದು ಯಾವ ಒಂದು ಕಮಿಷನ್ ಆಯೋಗದ ಮೇಲೆ ರಚನೆ ಆಯಿತು ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಹಿಲ್ಟನ್ ಯಂಗ್ ಕಮಿಷನ್ ನ ಒಂದು ರೆಕಮೆಂಡೇಶನ್ ಮೇಲೆ RBI establish ಆಯಿತು. ಈ ಪಾಯಿಂಟ್ ಗಳನ್ನ ನಾವು ಆಲ್ರೆಡಿ ಪ್ರೀವಿಯಸ್ ಒಂದು ಕ್ಲಾಸಸ್ಗಳಲ್ಲಿ ಕವರ್ ಮಾಡಿದೀವಿ. So day by day classes ಅನ್ನ ತಾವು ನೋಡಿದ್ದೇ ಆದಲ್ಲಿ ಈ ಎಲ್ಲಾ ಪಾಯಿಂಟ್ಸ್ಗಳು ಕೂಡ ತಮಗೆ ಗೊತ್ತಿರುತ್ತೆ. ಸೊ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಭಾರತದಲ್ಲಿ ಮೊದಲ ಬಾರಿಗೆ ವಿದ್ಯುನ್ಮಾನ ಮತಯಂತ್ರಗಳನ್ನ ಯಾವಾಗ ಬಳಸಲಾಯಿತು ಅಂತ ಪ್ರಶ್ನೆ. ಆಯ್ಕೆಗಳು 1982, 1998, 2004, 2006. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಫಸ್ಟ್ ಟೈಮ್ 1982ರಲ್ಲಿ EVM ಅಂದ್ರೆ ವಿದ್ಯುನ್ಮಾನ ಮತಯಂತ್ರಗಳನ್ನ ಬಳಸ್ತಾರೆ. ಕೇರಳದಲ್ಲಿ ನಡೆದಂತಹ ಒಂದು ಉಪಚುನಾವಣೆಯಲ್ಲಿ, ಕೇರಳದಲ್ಲಿ ಒಂದು ಉಪಚುನಾವಣೆ ನಡೆಯುತ್ತೆ. ಆವಾಗ 1982ರಲ್ಲಿ ವಿದ್ಯುನ್ಮಾನ ಮತಯಂತ್ರಗಳನ್ನ ಬಳಸಿದ್ದಾರೆ. ಸೊ ಅದು ಆದ್ಮೇಲೆ ಮುಂದೆ 1998ರಲ್ಲಿ ಲೋಕಸಭಾ ಎಲೆಕ್ಷನ್ ನಡೆಯುತ್ತೆ. ಈ ಚುನಾವಣೆಯಲ್ಲಿ ಪ್ರಾಯೋಗಿಕವಾಗಿ ಕೆಲವೊಂದು ಕ್ಷೇತ್ರಗಳಲ್ಲಿ ವಿದ್ಯುನ್ಮಾನ ಮತಯಂತ್ರಗಳನ್ನ ಬಳಸಿದ್ದಾರೆ. ಮತ್ತು ದೇಶದಲ್ಲಿ ಮೊದಲ ಚುನಾವಣೆ ಯಾವಾಗ ನಡೀತು ಅಂತಂದ್ರೆ 1952ರಲ್ಲಿ ಚುನಾವಣೆ ನಡೆಯುತ್ತೆ. ಬಟ್ ಅದಕ್ಕಿಂತನೂ ಮುಂಚೆ 1951 ಅಕ್ಟೋಬರ್ 25ರಂದು ಹಿಮಾಚಲ ಪ್ರದೇಶದಲ್ಲಿ ಚುನಾವಣೆ ನಡೆಯುತ್ತೆ. ಈ ಪಾಯಿಂಟ್ ತಮಗೆ ಗೊತ್ತಿರಬೇಕು. ಹಿಮಾಚಲ ಪ್ರದೇಶದಲ್ಲಿ 1951ರಲ್ಲಿ ಚುನಾವಣೆ ನಡೆಯುತ್ತೆ. ಬಟ್ ಆಮೇಲೆ 1952ರಲ್ಲಿ ಇಡೀ ದೇಶದಲ್ಲಿ ಸಾರ್ವತ್ರಿಕ ಚುನಾವಣೆ ನಡೆಯುತ್ತೆ. ಸೊ ಒಂದು ರೀಸನ್ಗಾಗಿ 1951ರಲ್ಲಿ ಸ್ವಲ್ಪ ಅರ್ಲಿಯಾಗಿ ಅಲ್ಲಿ ಚುನಾವಣೆ ಮಾಡ್ತಾರೆ, ಹಿಮಾಚಲ ಪ್ರದೇಶದಲ್ಲಿ ಚುನಾವಣೆ ಮಾಡ್ತಾರೆ. ಇನ್ನೊಂದು ಪಾಯಿಂಟ್ ತಮಗೆ ಗೊತ್ತಿರಬೇಕು, ಎಲೆಕ್ಷನ್ ನ್ಯೂಸ್ ಅಲ್ಲಿ ಇರೋದ್ರಿಂದ ಇಲ್ಲಿ ಎಲೆಕ್ಷನ್ ಟೈಮ್ ನಲ್ಲಿ ಒಂದು ಇಂಕ್ ಅನ್ನ ನಮಗೆ ಹಚ್ತಾರೆ ವೋಟ್ ಮಾಡಿದಾಗ. ಸೊ ಆ ಇಂಕ್ ನಲ್ಲಿ ಒಂದು ಕೆಮಿಕಲ್ ಇರುತ್ತೆ. ಆ ಕೆಮಿಕಲ್ ಯಾವುದು? Silver nitrate. So election ink ಅಂತ ನಾವು ಕರಿತೀವಿ. ಸೊ ಆ ಎಲೆಕ್ಷನ್ ಇಂಕ್ ನಲ್ಲಿ ಸಿಲ್ವರ್ ನೈಟ್ರೇಟ್ ಕೆಮಿಕಲ್ ಇರುತ್ತೆ. ಬಹಳ ಇಂಪಾರ್ಟೆಂಟ್ ಪ್ರಶ್ನೆ ಇದು, ನಿಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಸಿಲ್ವರ್ ನೈಟ್ರೇಟ್ ಕಂಟೆಂಟ್ ಇರುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವಾಗ ವಿಶ್ವ ಕ್ವಾಂಟಮ್ ದಿನವನ್ನ ಆಚರಣೆ ಮಾಡಲಾಯಿತು ಅಂತ ಪ್ರಶ್ನೆ. ಆಯ್ಕೆಗಳು ಏಪ್ರಿಲ್ 10, ಏಪ್ರಿಲ್ 12, ಏಪ್ರಿಲ್ 13, ಏಪ್ರಿಲ್ 14. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಏಪ್ರಿಲ್ 14 ರೀಸೆಂಟ್ ಆಗಿ ವಿಶ್ವ ಕ್ವಾಂಟಮ್ ದಿನವನ್ನ ಆಚರಣೆ ಮಾಡ್ತಾರೆ. ಅಂದ್ರೆ ಕ್ವಾಂಟಮ್ ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ಜಾಗತಿಕ ಮುಂಚೂಣಿಯಲ್ಲಿ ತನ್ನನ್ನ ತಾನು ಸ್ಥಾಪಿಸಿಕೊಳ್ಳುವಂತಹ ದೃಷ್ಟಿಯನ್ನ ಇಟ್ಟುಕೊಂಡು ಭಾರತ ಈ ಒಂದು ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದೆ. ಸೈನ್ಸ್ ಅಂಡ್ ಟೆಕ್ನಾಲಜಿಯಲ್ಲಿ ಪ್ರಶ್ನೆಯನ್ನ ಕೇಳ್ತಾ ಇರ್ತಾರೆ, ಎಸ್ಪೆಷಲಿ ಇಸ್ರೋ ಮೇಲೆ ಪ್ರಶ್ನೆಯನ್ನ ಕೇಳ್ತಾರೆ. ಇಸ್ರೋ ರಿಲೇಟೆಡ್ ಆಗಿ ರೀಸೆಂಟ್ ಆಗಿ ಬಹಳಷ್ಟು ಪಾಯಿಂಟ್ಗಳು ಸುದ್ದಿಯಲ್ಲಿದೆ. ಸೊ ಅದರಲ್ಲಿ ಮುಖ್ಯವಾಗಿ ಯೋಮಿತ್ರ ಅನ್ನುವಂತಹ ಹುಮನಾಯ್ಡ್ ರೋಬೋಟ್ ಸುದ್ದಿಯಲ್ಲಿದೆ. ಸೊ ಅದೇ ರೀತಿ ಪುಷ್ಪಕ್ ಅನ್ನುವಂತಹ ರೀಯೂಸಬಲ್ ಲಾಂಚಿಂಗ್ ವೆಹಿಕಲ್ ಸುದ್ದಿಯಲ್ಲಿದೆ. ಹಾಗೆ ಗಗನ್ಯಾನ್ ಸುದ್ದಿಯಲ್ಲಿದೆ, ಚಂದ್ರಯಾನ್ 3 ಸುದ್ದಿಯಲ್ಲಿದೆ. ಚಂದ್ರಯಾನ್ 3 ಯಾಕೆ ಸುದ್ದಿಯಲ್ಲಿದೆ, ಚಂದ್ರಯಾನ್ 3 ಅಂತಂದ್ರೆ ಚಂದ್ರಯಾನ್ 3ನ ಒಂದು ಲ್ಯಾಂಡರ್ ವಿಕ್ರಮ್ ಇಳಿದಂತಹ ಸ್ಥಳಕ್ಕೆ ಶಿವಶಕ್ತಿ ಪಾಯಿಂಟ್ ಅಂತ ಕರೀತಾರೆ.
ಸೊ ಎಲ್ಲಾ ಪಾಯಿಂಟ್ಗಳನ್ನ ಆಲ್ರೆಡಿ ಪ್ರೀವಿಯಸ್ ಒಂದು ಕ್ಲಾಸಸ್ಗಳಲ್ಲಿ ಡಿಟೇಲ್ ಆಗಿ ನಾವು ಕವರ್ ಮಾಡಿರ್ತೀವಿ. ಕಂಪಲ್ಸರಿಯಾಗಿ ಎವ್ರಿ ಡೇ ಕ್ಲಾಸನ್ನ ಲಿಂಕ್ ಇಟ್ಟುಕೊಂಡು ತಾವು ಸ್ಟಡಿ ಮಾಡಬೇಕಾಗುತ್ತೆ with respect to current affairs. So ಎಲ್ಲಾ ಕ್ಲಾಸ್ಗಳ ಲಿಂಕ್ ಅನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಅವೈಲೇಬಲ್ ಇರುತ್ತೆ. ಸೊ ಫುಲ್ ಲೆಂತ್ ಕ್ಲಾಸ್ಗಳು, marathon classes join to learn app ಅಲ್ಲೂ ಅವೈಲೇಬಲ್ ಇರುತ್ತೆ, ಪ್ಲಸ್ join to learn YouTube ನ ಜಾಯಿನ್ ಬಟನ್ ಅಲ್ಲೂ ಕೂಡ ಅವೈಲೇಬಲ್ ಇರುತ್ತೆ. ಮುಂದಿನ ಪ್ರಶ್ನೆ, ಸಿಯಾಚಿನ್ ಗ್ಲೇಸಿಯರ್ ಅನ್ನ ಸಂಪೂರ್ಣವಾಗಿ ನಿಯಂತ್ರಣ ಮಾಡೋಕೆ ಭಾರತೀಯ ಸೇನೆಯ ಕಾರ್ಯಾಚರಣೆಯ ಹೆಸರೇನು ಅಂತ ಪ್ರಶ್ನೆ. ಆಯ್ಕೆಗಳು Operation Meghdoot, Operation Parakram, Operation Shaurya, Operation Vijay. ಸರಿಯಾದ ಉತ್ತರ ಆಯ್ಕೆ ಬಂದಾಗುತ್ತೆ ಆಪರೇಷನ್ ಮೇಘದೂತ್ ಅನ್ನೋದು ಸಿಯಾಚಿನ್ ಗ್ಲೇಸಿಯರ್ ಅನ್ನ ಸಂಪೂರ್ಣವಾಗಿ ನಿಯಂತ್ರಣ ಮಾಡೋಕೆ ಕೈಗೊಂಡಂತಹ ಭಾರತೀಯ ಸೇನೆಯ ಕಾರ್ಯಾಚರಣೆ ಆಗುತ್ತೆ. ಸೊ ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸಿಯಾಚಿನ್ ಗ್ಲೇಸಿಯರ್ ಎಲ್ಲಿ ಬರುತ್ತೆ? ಸಿಯಾಚಿನ್ ಗ್ಲೇಸಿಯರ್ ಸೊ ನಕ್ಷೆನ ನಾವು ನೋಡಿದಾಗ, ಭಾರತದ ನಕ್ಷೆಯನ್ನ ನಾವು ನೋಡಿದಾಗ ಸಿಯಾಚಿನ್ ಗ್ಲೇಸಿಯರ್ ಈ ಭಾಗದಲ್ಲಿ ಬರುತ್ತೆ. ಸೊ ಲಡಾಖ್ನಲ್ಲಿ, ಸೊ ಲಡಾಖ್ನ ಮೇಲ್ಗಡೆ ಈ ಭಾಗದಲ್ಲಿ ಸಿಯಾಚಿನ್ ಗ್ಲೇಸಿಯರ್ ಬರುತ್ತೆ. ಸೊ ಸಿಯಾಚಿನ್ ಗ್ಲೇಸಿಯರ್ ಭಾರತೀಯ ಸೇನೆಯ 5000 ಮೀಟರ್ಗಿಂತಲೂ ಹೆಚ್ಚು ಎತ್ತರದಲ್ಲಿ ಒಂದು ಯುದ್ಧ ಒಂದು ಸ್ಥಳ ಆಗುತ್ತೆ. ಇಲ್ಲಿ ಟ್ಯಾಂಕರ್ಗಳನ್ನ, ಭಾರಿ ಶಸ್ತ್ರಾಸ್ತ್ರಗಳನ್ನ ನಿಯೋಜಿಸಿದ ವಿಶ್ವದ ಮೊದಲ ಮತ್ತು ಏಕೈಕ ಸೇನೆ ಎಂಬ ಖ್ಯಾತಿಯನ್ನ ಭಾರತದ ಸೇನೆ ಹೊಂದಿರುತ್ತೆ. ಸೊ ಇದು ಸಮುದ್ರ ಮಟ್ಟಕ್ಕಿಂತ 5000 ಮೀಟರ್ ಮೇಲೆ ನಮಗೆ ಕಂಡು ಬರುತ್ತೆ. ಸೊ ಸಿಯಾಚಿನ್ ಗ್ಲೇಸಿಯರ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಆಪರೇಷನ್ ಮೇಘದೂತ್. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಅಂತ ಇದೆ. ಸೊ ಜಾಯಿನ್ ಬಟನ್ ನಲ್ಲಿ ತಾವು ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ ಅನ್ನ ಕೂಡ ಕೇಳಬಹುದು. ಹಾಗೆ KAS mains ನ ಓಲ್ಡ್ ಕ್ವಶನ್ ಪೇಪರ್ ಡಿಸ್ಕಷನ್ ಅನ್ನ ಕೂಡ ಅಲ್ಲಿ ಅಟೆಂಡ್ ಮಾಡಬಹುದು ಅಂತ ಹೇಳ್ತಾ, ಹಾಗೆ join to learn official app ನಲ್ಲಿ KAS mains, PDO, VAO ಪ್ರಚಲಿತ ಘಟನೆಗಳ ಕೋರ್ಸಸ್ಗಳು ಕೂಡ ಅವೈಲೇಬಲ್ ಇರುತ್ತೆ. ತಾವೇನಾದ್ರೂ ಮನೆಯಲ್ಲಿ ಕುಳಿತು ಈ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ರೆ ಒಂದು ಸಲ ಈ ಒಂದು ಆಪ್ ಅನ್ನ ಚೆಕ್ ಮಾಡಬಹುದು. ತಾವು ಮನೆಯಲ್ಲಿ ಕುಳಿತೇ ಈ ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆಗಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.